ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಮನಸ್ಸಿನಲ್ಲಿ ಸ್ಮರಿಸುತ್ತಾ, ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಬಸವರಾಜ್ ಕೆ. ಮತ್ತೆ ಮತ್ತೆ ಏಕೆ ಈ ಸೆಳೆತವೋ ಗೊತ್ತಿಲ್ಲ, ಹಿಮಾಲಯದ ಸಂಬಂಧ ನನಗೆ ಕಳೆದುಕೊಳ್ಳಲಾಗದ ಅನುಬಂಧವಾಗಿ ಮಾರ್ಪಟ್ಟಿದೆ. ನನ್ನ ಪಾಲಿಗೆ ಚಾರ್ಧಾಮ್ ಯಾತ್ರೆಯು ಕನಸಾಗಿ ಹೋಗಿತ್ತು. ಕಳೆದ ಸಲ ನನ್ನ ಸ್ನೇಹಿತರ ಜೊತೆಗೆ ಕೇದಾರನಾಥಕ್ಕೆ ಹೋಗಿ ಬಂದ ಮೇಲಂತೂ ನನ್ನವಳೊಂದಿಗೆ ಮತ್ತೊಮ್ಮೆ ಹೋಗಬೇಕೆಂಬ ಅಭಿಲಾಷೆ ಗೀಳಿನಂತೆ ಅಂಟಿಕೊಂಡು ಬಿಟ್ಟಿತ್ತು. ದೇಶ ಸುತ್ತು ಕೋಶ ಓದು ಎನ್ನುವಂತೆ ನಾನು ಕಳೆದ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ತಮ್ಮೆಲ್ಲರಿಗೂ ತಿಳಿದಿರುವಂತೆ ಉತ್ತರಾಖಂಡದ ಖ್ಯಾತ ಯಾತ್ರಾಸ್ಥಳ ಕೇದಾರನಾಥನ ದರ್ಶನ ಮಾಡಿದ್ದು ತಮಗೆ ಗೊತ್ತಿದೆ. ಆ ಸಮಯದಲ್ಲಿ ನಾನು ನನ್ನ ಅರ್ಧಾಂಗಿಯೊಂದಿಗೆ Trekking ಮಾಡಿಕೊಂಡು ಹೋಗಬೇಕೆಂದು ಇಚ್ಛಿಸಿದ್ದೆ. ಅದು ಸಾಧ್ಯವಾಗಿರಲಿಲ್ಲ. ಈಗ ಕಾಲ ಕೂಡಿ ಬಂದಿದೆ. ನನ್ನ ಧರ್ಮಪತ್ನಿ ರಾಜೇಶ್ವರಿಯ ಜೊತೆಗೆ ಭೋಲೆನಾಥನ ದರ್ಶನಕ್ಕೆ ಹೋಗುತ್ತಿರುವೆ. ಅದಕ್ಕಾಗಿ ಸಕಲ ತಯಾರಿ ಮಾಡಿಕೊಂಡಿರುವೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಜೇಶ್ವರಿ BK. ಕೇದಾರನಾಥನ ದರ್ಶನಕ್ಕೆ ಹೋಗಬೇಕಾಗಿರುವವರು ಮೊದಲು ಉತ್ತರಾಖಂಡ್ ಟೂರಿಸಂ ಡಿಪಾರ್ಟ್ಮೆಂಟ್ನವರಿಂದ ನೋಂದಣಿ ಮಾಡಿಕೊಳ್ಳುವುದು ಕಡ್ಡಾಯವಾಗಿದ್ದರಿಂದ ನಾವು ಆನ್ಲೈನ್ ಮೂಲಕ ನೋಂದಣಿ ಮಾಡಿಕೊಂಡು ತಯಾರಿ ಮಾಡಿಕೊಂಡಿದ್ವಿ. ಕೇದಾರನಾಥಕ್ಕೆ ಪ್ರಯಾಣಿಸುವಾಗ ಅಲ್ಲಿನ ಬಹಳಷ್ಟು ಚಳಿಯ ವಾತಾವರಣವನ್ನು ಗಮನದಲ್ಲಿ ಇಟ್ಟುಕೊಂಡು ಒಳ್ಳೆಯ trekking shoes, woollen cap, jerkin, ಗ್ಲೌಸ್ಗಳನ್ನು ನಾವು ಹುಬ್ಬಳ್ಳಿಯ ಡೆಕತ್ಲೈನ್ನಿಂದ ಖರೀದಿ ಮಾಡಿದ್ವಿ. ಕೇದಾರದಲ್ಲಿ ಈ ವರ್ಷ ಚಳಿ ಬಹಳ ಇರುವ ಕಾರಣ ಥರ್ಮಲ್ಗಳನ್ನು ಕೂಡ ನಾವು ನಮ್ಮ ಜೊತೆಗೆ ತೆಗೆದುಕೊಂಡು ಹೋಗಿದ್ವಿ. Trekking ಮಾಡುವಾಗ waterproof pant, power bank, mobile, charger, ಕೇಬಲ್ಗಳು ಮತ್ತು ಮಳೆಯ ಕಾರಣಕ್ಕೆ ಅವಶ್ಯಕ ಬೀಳುತ್ತವೆಂದು ಒಂದೆರಡು ಜೊತೆ ಸಾಕ್ಸ್ಗಳನ್ನು ಹೆಚ್ಚಿಗೆ ಇಟ್ಟುಕೊಂಡಿದ್ವಿ. ಕೇದಾರದಲ್ಲಿ ATM work ಆಗದೇ ಇರುವುದರಿಂದ ಸ್ವಲ್ಪ ಹೆಚ್ಚು ಹಣವನ್ನೇ ನಾವು ಇಟ್ಟುಕೊಂಡು ಹೋಗಿದ್ವಿ.
ಅಸಾಮಾನ್ಯ Trekking ಇದಾಗಿರುವುದರಿಂದ ಆರೋಗ್ಯದ ಬಗ್ಗೆ ಕಾಳಜಿಯೂ ಅಷ್ಟೇ ಮುಖ್ಯ. ಹೀಗಾಗಿ ಜ್ವರದ ಮಾತ್ರೆಗಳಾದ ಡೋಲೋ 650, ನೋವು ನಿವಾರಕ ಮಾತ್ರೆಗಳು, ಕ್ವಿಕ್ ರಿಲೀಫ್ ಸ್ಪ್ರೇ, ಜಂಡು ಬಾಮ್ಗಳನ್ನು ತೆಗೆದುಕೊಂಡು ಹೋಗಿದ್ವಿ. Trekking ಮಾಡುವಾಗ ಉಸಿರಾಟದ ತೊಂದರೆಯಾದರೆ ವಾಸನೆ ತೆಗೆದುಕೊಳ್ಳುವ ಸಲುವಾಗಿ ಒಂದು ಚಿಕ್ಕ ಕರ್ಪೂರದ ಬಾಟಲಿಯನ್ನು ಸಹ ನಾವು ನಮ್ಮ ಮನೆಯಿಂದಲೇ ತೆಗೆದುಕೊಂಡು ಹೋಗಿದ್ವಿ. ಇನ್ನು Trekking ಮಾಡುವಾಗ ತಿನ್ನಲು ಬಾದಾಮಿ, ಗೋಡಂಬಿ, ಪಿಸ್ತಾ, ಬಿಸ್ಕಿಟ್ ಮತ್ತು ಕೆಲವು ತರಹದ ಚಾಕ್ಲೇಟ್ಗಳನ್ನು ಇರಿಸಿಕೊಂಡಿದ್ವಿ. ಇವೆಲ್ಲವುಗಳನ್ನು ನಾವು ನಮ್ಮ ಬ್ಯಾಕ್ ಪ್ಯಾಕಲ್ಲೇ ಕ್ಯಾರಿ ಮಾಡಿದ್ವಿ. ಇನ್ನೂ ಹೇಳಬೇಕೆಂದರೆ ಆಧಾರ್ ಕಾರ್ಡ್, ಯಾತ್ರಾ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ಗಳನ್ನು ನಾವು ನಮ್ಮ ಜೊತೆಗೆ ಮರೆಯದೆ ಇಟ್ಟುಕೊಂಡು ಹೋಗಿದ್ವಿ. ನಾವು ಎಲ್ಲೇ ಟೂರ್ ಹೊರಡುವುದಾದರೂ ಖರ್ಚು ವೆಚ್ಚವನ್ನು ಬರೆದಿಟ್ಟುಕೊಳ್ಳಲು ಒಂದು ಡೈರಿ ಇಟ್ಟುಕೊಳ್ಳುವ ರೂಢಿ. ಹೀಗಾಗಿ ಡೈರಿಯೂ ಕೂಡ ನಮ್ಮ ಜೊತೆ ಇತ್ತು. ಕೊನೆಯದಾಗಿ ನಾವು ಸೋನ್ ಪ್ರಯಾಗ್ ತಲುಪಿದ ಕೂಡಲೇ ನಮ್ಮ ಎಲ್ಲ ಲಗೇಜ್ಗಳನ್ನು ಅಲ್ಲಿಯೇ ಕ್ಲಾಕ್ ರೂಮ್ನಲ್ಲಿ ಇಟ್ಟು ಕೇವಲ ನಮ್ಮ ಬ್ಯಾಕ್ ಪ್ಯಾಕ್ಗಳನ್ನು ಮಾತ್ರ ತೆಗೆದುಕೊಂಡು ಟ್ರೆಕ್ಕಿಂಗ್ಗೆ ಅಣಿಯಾಗಿ ಹೊರಟ್ವಿ.
ನಾವೀಗ ಸೋನ್ಪ್ರಯಾಗ ತಲುಪಿ ಸೋನ್ಪ್ರಯಾಗದಿಂದ ಗೌರಿಕುಂಡ ಹೋಗಲಿಕ್ಕೆ ತಯಾರಿ ಮಾಡ್ತಾ ಇದ್ದೇವೆ. ಈಗ ಇಲ್ಲೇ ಮಂದಾಕಿನಿ ನದಿಯನ್ನು ನೋಡ್ತಾ ಸೋನ್ಪ್ರಯಾಗ್ ಅನ್ನುವಂಥ ನದಿಯನ್ನು. ಈಗ ರಾಜೇಶ್ವರಿ ಅವರು ವಿಡಿಯೋ ಕಾಲಲ್ಲಿ ಬ್ಯುಸಿಯಾಗಿದ್ದಾರೆ. ಈಗ ನಾವು ಇಲ್ಲಿಂದ ಗೌರಿಕೊಂಡ ಮೂಲಕ ಗೌರಿಕೊಂಡ ತಲುಪಲಿಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ನಿಜವಾಗ್ಲೂ Trekking ಸ್ಟಾರ್ಟ್ ಆಗೋದು ಗೌರಿಕೊಂಡದಿಂದ. ಈಗ ರಾಜೇಶ್ವರಿ ಅವರು ಇಲ್ಲಿಂದ ಬರ್ತಾ ಇದ್ದಾರೆ. ಅವರು ಮನೆಯಲ್ಲಿ ವಿಡಿಯೋ ಕಾಲ್ ಮೂಲಕ ನಾವು ತಲುಪಿರೋ ಬಗ್ಗೆ, ಸೋನ್ಪ್ರಯಾಗ್ ಬಗ್ಗೆ ತೋರಿಸ್ತಾ ಇದ್ದಾರೆ. ನಾವು ಈ ಹಿಂದ್ಗಡೆ ಲ್ಯಾಂಡ್ಸ್ಕೇಪ್ ಆಗಿರೋದನ್ನು ನೋಡ್ಬೋದು. ಮೊದಲೆಲ್ಲ ಇಲ್ಲೇ ನಮಗೆ ಟ್ಯಾಕ್ಸಿ ಲಭ್ಯ ಇರ್ತಿತ್ತು. ಈಗ ಒಂದು 300 ಮೀಟ್ರ್ 200 ಮೀಟ್ರ್ ದೂರದಲ್ಲಿ ಟ್ಯಾಕ್ಸಿ ನಮಗೆ ಲಭ್ಯ ಆಗ್ತಾ ಇದೆ. ನಾವು ಇಲ್ಲಿ ತಲುಪಿದ ತಕ್ಷಣ ನಮಗೆ ಮಳೆರಾಯ ಸ್ವಾಗತವನ್ನು ಮಾಡಿದ. ಹಾಗಾಗಿ ನಾವು ಸ್ಟಾರ್ಟ್ ಮಾಡೋದು ಗೌರಿಕೊಂಡಕ್ಕೆ ಹೋಗುವಂಥದ್ದು ಲೇಟ್ ಆಯಿತು. ಈಗ ಎಲ್ಲ ಇವರು ದರ್ಶನವನ್ನು ಮಾಡಿ, ಭೋಲೆನಾಥನ ದರ್ಶನವನ್ನು ಮಾಡಿ ಬರ್ತಾ ಇದ್ದಾರೆ. ಹಾಯ್, ಇಲ್ಲೇ ನಾವು ನೋಡ್ತಾ ಇದ್ದೇವೆ Kedarnath ಧಾಮದ ಬರುವಂಥ ಯಾತ್ರಾರ್ಥಿಗಳಿಗೆ ಪ್ರತಿಯೊಬ್ಬರಿಗೂ ಸ್ವಾಗತ ಅನ್ನುವಂಥ ಬೋರ್ಡನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿಂದ ನಾವು ಒಂದು 200 ಮೀಟರ್ ದೂರದಲ್ಲೇ ನಮ್ಗೆ ಟ್ಯಾಕ್ಸಿ ಲಭ್ಯ ಇರುತ್ತದೆ. ಥಂಡಿ ಮಾತ್ರ ಸಖತ್ತಾಗಿದೆ. ಅದೇ ರೀತಿ ಇನ್ನೂ ಈಗ 4-5 ಗಂಟೆ ಆಗಿರ್ಬೋದು, ಆದ್ರೆ ಥಂಡಿ ಮಾತ್ರ ಕೈ ಎಲ್ಲ ಮರಗಟ್ಟುವಂತೆ ಥಂಡಿ ಬರ್ತಾ ಇದೆ. ನಿಮಗೆ ನಾನು ಈ ಟ್ಯಾಕ್ಸಿ ಮೂಲಕ ಗೌರಿಕುಂಡಕ್ಕೆ ಹೋಗುವಂಥದ್ದನ್ನು ತೋರಿಸ್ತೇನೆ. ಅದೇ ರೀತಿ ಈ ಸೋನ್ ಪ್ರಯಾಗ ನಾವು ನೋಡಿದ ತಕ್ಷಣ ಪ್ರತಿಯೊಬ್ಬರು ನೋಡುವಂಥ ಈ ಬ್ರಿಡ್ಜನ್ನು ನಿಮಗೆ ತೋರಿಸ್ತೇನೆ ನೋಡಿ. ಈ ಸೋನ್ ಪ್ರಯಾಗ ತಲುಪಿದ ತಕ್ಷಣವೇ ಎಲ್ಲರೂ ನೋಡುವಂಥದ್ದು ಈ ಬ್ರಿಡ್ಜು. ಈಗ ಆ ಬ್ರಿಡ್ಜ್ ಮೂಲಕ ನಾವು ಗೌರಿಕುಂಡಕ್ಕೆ ಹೋಗುವಂಥ ಟ್ಯಾಕ್ಸಿಯನ್ನು ಹಿಡಿತಾ ಇದ್ದೇವೆ. ಎಲ್ಲರೂ ಕೂಡ ಇನ್ನು ನಮಗೆ ಬ್ರಿಡ್ಜು, ಈ ಬ್ರಿಡ್ಜ್ ಮೂಲಕ ನಾವು ಗೌರಿಕುಂಡಕ್ಕೆ ಹೋಗುವಂಥ ಟ್ಯಾಕ್ಸಿ ತಲುಪ್ತಾ ಇದ್ದೇವೆ. ಈ ಘೋಡ, ಈ ಕುದುರೆಗಳ ಸವಾರಿ ಇಲ್ಲಿ ತುಂಬ ಕಷ್ಟ. ಕುದುರೆ ಸವಾರಿ ಮಾಡೋದು ಅಂಥವ್ರು ಕುದುರೆ ಸವಾರಿ ಮೂಲಕ ಹೋಗ್ತಾರೆ. ಪಾದಯಾತ್ರೆ ಮಾಡುವಂಥವ್ರು ಪಾದಯಾತ್ರೆಯ ಮೂಲಕವೇ ಮಾಡಬೇಕು. ಬಟ್ ಈ ಮಧ್ಯದಲ್ಲಿ ಈ ಕುದುರೆಗಳ ಕಾಟ ತುಂಬ ಇರುತ್ತೆ. ಅದೇ ರೀತಿ ಈಗ ನಾವು ನೋಡಿರ್ಬೋದು, ಈ ಟ್ಯಾಕ್ಸಿಗಳ ಸ್ಟ್ಯಾಂಡ್ ಈಗ ನಮಗೆ ಬರ್ತಾ ಇದೆ. ನಾನು ನಿಮಗೆ ಮತ್ತೆ ಸಿಗುತ್ತೇನೆ. ಈಗ ಸೋನ್ ಪ್ರಯಾಗದಿಂದ ಟ್ಯಾಕ್ಸಿ ಮೂಲಕ ಗೌರಿಕುಂಡಕ್ಕೆ ಹೋಗ್ತಾ ಇದ್ದೇವೆ. ಒಬ್ಬೊಬ್ಬರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇವರು ನಮ್ಮ ಹತ್ರ ಇರುವಂಥವ್ರು MP ಭೋಪಾಲಿಂದ ಬಂದಿದ್ದಾರೆ. ಅವರು ಇಲ್ಲಿದ್ದಾರೆ ನೋಡಿ.
ಹಾಯ್ ಬೋಲೋ ಮೇಡಮ್ ಜಿ.
ಹಾಂ ಹಾಂ, I am also second time.
ಹಾಯ್ ಬೋಲೋ. Son ಪ್ರಯಾಗದಿಂದ taxi ಮೂಲಕ ನಾವು ಗೌರಿಕುಂಡ್ಗೆ ತಲುಪಿದೆವು. ಶಿವನನ್ನು ವರಿಸಲು ಗೌರಿಯು ಸುಮಾರು 5000 ವರ್ಷ ಈ ಸ್ಥಳದಲ್ಲಿ ತಪಸ್ಸು ಮಾಡಿದಳೆಂಬ ಐತಿಹ್ಯವಿದೆ. ಹೀಗಾಗಿ ಈ ಸ್ಥಳಕ್ಕೆ ಗೌರಿಕುಂಡ ಎಂಬ ಹೆಸರಿದೆ. ಇಲ್ಲಿನ ಬಿಸಿ ನೀರಿನ ಹೊಂಡದಲ್ಲಿ ಬಿಸಿ ನೀರು ನೆಲದಿಂದಲೇ ಚಿಮ್ಮಿ ಬರುತ್ತದೆ. ಹೊಂಡದ ಪಕ್ಕದಲ್ಲಿಯೇ ಹಿಮ ಕರಗಿ ಬರುವ ಮಂದಾಕಿನಿ ನದಿಯ ನೀರು ಮಾತ್ರ ಮುಟ್ಟಿದರೆ ಜೋಮು ಹಿಡಿಯುವಂತೆ ತಣ್ಣೀರು. ಆದರೆ ಪಕ್ಕದಲ್ಲೇ ಇರುವ ಗೌರಿಕುಂಡದಲ್ಲಿ ಬಿಸಿ ಬಿಸಿ ನೀರು ಉಕ್ಕಿ ಬರುತ್ತದೆ. ಇದು ಪ್ರಕೃತಿಯ ವಿಸ್ಮಯವೇ ಸರಿ. ಗೌರಿಕುಂಡದಿಂದಲೇ ನಮ್ಮ ನಿಜವಾದ Trekking ಪ್ರಾರಂಭವಾಗುತ್ತದೆ.
ಈಗ ನಾವು ಗೌರಿಕುಂಡದಿಂದ Trekking ಸ್ಟಾರ್ಟ್ ಮಾಡಿದ್ದೇವೆ. ಇಲ್ಲಿ ಈ ಕುದುರೆ ಸವಾರಿ ಅವ್ರದ್ದು ತುಂಬ ಕಾಟ. ರೋಡು ಕೂಡ ಅಷ್ಟೇ ಗಂಭೀರವಾಗಿದೆ.
ರಾಜೇಶ್ವರಿ ಬರ್ತಾ ಇದ್ದಾರೆ. ಹಾಯ್ ಮಾಡಿ. ಹರ್ ಹರ್ ಮಹಾದೇವ್, ಜೈ ಭೋಲೆನಾಥ್. ನಾವು ಮೊದಲಿಗೆ ಇದು ಗೋಡಾ ಪಡಾವ್ ಅಂತಂದು ನಾವು ಕರೆಯುವಂಥ ಗೋಡಾ ಪಡಾವ್ ಇದೆ. ಗೋಡಾ ಪಡಾವ್ ಇದೆ. ಆ ನಂತರ ಇದೇ ರೀತಿ ಹಿಂದ್ಗಡೆ ಬರ್ತಾ ಇದ್ದಾಳೆ ರಾಜೇಶ್ವರಿ. ಹರ್ ಹರ್ ಮಹಾದೇವ್, ಜೈ ಭೋಲೆನಾಥ್.
जय हो जय हो शंकरा, आदिदेव शंकरा।
ಕೇದಾರನಾಥ ಮಾರ್ಗದಲ್ಲಿ ನಾವೀಗ ಹತ್ರ ಹತ್ರ ಜಂಗಲ್ ಚಟ್ಟಿಯಲ್ಲೇ ಹತ್ರ ಇದ್ದೇವೆ. ಈ ಪಾದಯಾತ್ರೆ ಮೂಲಕ ಹೋಗುವಂಥದ್ದವರು ಹೋಗ್ತಾ ಇದ್ದಾರೆ. ಮೇಲೆ ಹೆಲಿಕಾಪ್ಟರ್ಗಳು ಕೂಡ ತುಂಬ ಸೌಟ್ ಮಾಡ್ತಾ ಹೋಗ್ತಾ ಇದ್ದಾವೆ. ಕುದುರೆ ಸವಾರಿ ಮೂಲಕ ಹೋಗುವಂಥವ್ರು ಮೇಲೆ ಆರಾಮಾಗಿ ಕುತ್ಕೊಂಡು ಹೋಗ್ತಾ ಇದ್ದಾರೆ. ಪ್ರಾಣಿ ಹಿಂಸೆ ಮಹಾಪಾಪ ಅನ್ನೋದನ್ನು ಮರೆತು ಅವರು ಕುದುರೆ ಮೇಲೆ ಹೋಗ್ತಾ ಇದ್ದಾರೆ. ರಾಜೇಶ್ವರಿ ಹಿಂದೆ ಬರ್ತಾ ಇದ್ದಾಳ. ಹತ್ರ ಹತ್ರ ಜಂಗಲ್ ಚಟ್ಟಿ ಹತ್ರ ತಲುಪ್ತಾ ಇದ್ದೇವೆ. ಅವಳು ತುಂಬ ಮೊದಲು ಮೊದಲು ಆ್ಯಕ್ಟಿವ್ನಾಗಿ ಬರ್ತಾಯಿದ್ಲು, ಹೀಗೆ ಸ್ವಲ್ಪ ಸುಸ್ತು ಕಾಣಿಸ್ತಾ ಇದೆ. ಅದೇ ರೀತಿ ಈ ಪಾದಯಾತ್ರೆ ಹೋಗೋ ಮೂಲಕ ಹೋಗುವಂಥ ಮಾರ್ಗನೂ ಕೂಡ ತುಂಬ ಡಿಫಿಕಲ್ಟ್ ಆಗಿದೆ. ಇದು ನಾರ್ಮಲ್ Trekking ಥರ ಅಲ್ಲ.
ನಡುವೆ ನಡುವೆ ಕುದುರೆ ಮೂಲಕ ಹೋಗೋರು ಬರೋರು ಇವ್ರದ್ದು ಕಾಟ ತುಂಬ ಇರುತ್ತೆ. ಅದೇ ರೀತಿ ಈ ಮೇಲ್ಗಡೆ ನೀವು ನೋಡಿರ್ಬೋದು, ಹೆಲಿಕಾಪ್ಟರ್ ಸೇವೆ ಕೂಡ ನಡೀತಾ ಇದೆ. ಪ್ರತಿ 5ರಿಂದ 10 ನಿಮಿಷಕ್ಕೂ ಒಂದರಂತೆ ಹೆಲಿಕಾಪ್ಟರ್ ನಡೀತಾ ಇದೆ. ಹರ ಹರ್ ಮಹಾದೇವ್, ಜೈ ಭೋಲೆನಾಥ್. ಒಂದ್ ಕಡೆ ಈಗ ಸುಂದರವಾದಂಥ ವ್ಯೂವನ್ನು ನಾವು ನೋಡ್ತಾ ಇದ್ದೇವೆ. ಅದು ಸೂರ್ಯನ ಪ್ರಖರತೆಯಿಂದಾಗಿ ಶಿಖರ ಹೊಳಿತಾ ಇದೆ, ನೀವು ನೋಡಿರ್ಬೋದು. ಇತ್ತೀಚೆಗೆ ಜುಲೈ 31ರಂದು ಕೇದಾರನಾಥ ಧಾಮದಲ್ಲಿ ಅಲ್ಲಲ್ಲೇ ಲ್ಯಾಂಡ್ಸ್ಕೇಪ್ ಆಗಿದ್ದು ಅಂತ ಜಂಗಲ್ ಚಟ್ಟಿ ಹತ್ರ ಲ್ಯಾಂಡ್ಸ್ಕೇಪ್ ಆಗಿರೋದನ್ನು ನೋಡ್ಬೋದು. ಅದನ್ನು ತಿರ್ಗಾ ಮತ್ತೆ ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಭಾಳ ಡಿಫಿಕಲ್ಟ್ ಆಗಿದೆ. ಪಾಲ್ಕಿ ಮೂಲಕ ಹೋಗುವಂಥವ್ರು ಹೋಗ್ತಾ ಇದ್ದಾರೆ. ಇಲ್ಲೇ ನಾವು ನೋಡಿರ್ಬೋದು ಕೇದಾರನಾಥ 13 ಕಿಲೋಮೀಟರ್ ಅಂತಂದು ಬೋರ್ಡನ್ನು. ಇಲ್ಲಿ ಕೂಡ ಲ್ಯಾಂಡ್ಸ್ಕೇಪ್ ಆಗಿತ್ತು, ತಿರ್ಗಾ ಅದನ್ನು ಮತ್ತೆ ಕಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲೇ ನೀರು ಶುದ್ಧವಾದ ಹಿಮಾಲಯದಿಂದ ಬರುವಂಥ ನೀರನ್ನು ನಾವು ನೋಡ್ತಾ ಇದ್ದೇವೆ. ಕುಡಿತೀಯಾ?
चलना रे चलना है, घोड़ा आ रहा है।
Trekking ಮಾಡುವಂಥ ಸಂದರ್ಭದಲ್ಲಿ ಇಂಥ ಜಲಪಾತಗಳು ಬಂದಾಗ ಆ ಸೌಂದರ್ಯವನ್ನು ನಾವು ಆಸ್ವಾದಿಸುತ್ತಾ ಮುಂದೆ ಆ ನೀರನ್ನೇ ಕುಡಿದು ನಮ್ಮ ಬಾಯಾರಿಕೆಯನ್ನು ನಿವಾರಿಸಿಕೊಂಡು ಮುಂದೆ ನಮ್ಮ ಪ್ರಯಾಣ ಜಂಗಲ್ ಚಟ್ಟಿ ಹತ್ರ ಮುಂದುವರಿಯಿತು.
ಹರ ಹರ ಮಹಾದೇವ್, ಜೈ ಭೋಲೆನಾಥ್. ಮೊದಲು ಜೈ ಭೋಲೆನಾಥ್ ಅನ್ನುವಂಥ ಉದ್ಗಾರ ಜೋಶಾಗಿ ಬರ್ತಾ ಇತ್ತು, ಈಗ ಕಮ್ಮಿ ಆಗ್ತಾ ಇದೆ. ಅದೇ ರೀತಿ ಗೌಡ ಮೇಯ್ತಾ ಇದೆ. ಹರ ಹರ ಮಹಾದೇವ್, ಹರ ಹರ ಮಹಾದೇವ್, ಜೈ ಭೋಲೆನಾಥ್.
ಬರೀ ಪರಿ ಪರಿಷ ಬಿಡ್ತೀರ ನನಗೆ.
ನಡಿ ನೀ ಮುಂದೆ ನಡಿ. ಪಾಲ್ಕಿ ಮೂಲಕ ಹೋಗುವಂಥವ್ರು ಈ ರೀತಿ ಹೋಗ್ತಾ ಇದ್ದಾರೆ. ಇತ್ತೀಚೆಗೆ ಆದಂಥ ಜುಲೈ 31ರಂದು ಆದಂಥ ಲ್ಯಾಂಡ್ಸ್ಕೇಪಲ್ಲಿ ಪೂರ್ತಿ ಈ ರೀತಿ ಇಲ್ಲೇ ರೋಡಿತ್ತು. ಕೆಳಗೆ ರೋಡ್ ಇದ್ದಿದ್ದನ್ನು ಈಗ ಮೇಲ್ಗಡೆಯಿಂದ ಹೋಗುವ ಹಾಗೆ ಮಾಡಿದ್ದಾರೆ. ಅದರಲ್ಲಿ ಕೂಡ ಇನ್ನೂ ಕೆಲಸ ನಡೀತಾ ಇದೆ. ತುಂಬ ಡಿಫಿಕಲ್ಟ್ ಆಗಿದೆ ರೋಡು. ಕಾಲು ಜಾರಿ ಬಿದ್ದರೆ ಪ್ರಪಾತಕ್ಕೆ ಹೋಗುವುದು ಖಂಡಿತ, ಖಚಿತ, ಉಚಿತ. ಹೊಸದಾಗಿ ಪೂಲವನ್ನು ನಿರ್ಮಾಣ ಮಾಡಿ ಯಾತ್ರಾರ್ಥಿಗಳಿಗೆ ಹೋಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹೊಸದಾಗಿ ಕಟ್ಟಿದಂಥ ಪೂಲು ಜರಿ ಬಂದ ಇದೆ. ರಾಜೇಶ್ವರಿ ಅವರು ನೀರು ಕುಡಿಬೇಕಂತಂದು ಆಸೆ ಪಡ್ತಾ ಇದ್ದಾರೆ. ದಾರಿ ಇದು ಜಂಗಲ್ ಚಟ್ಟಿ ಹತ್ತಿರ ಇರುವಂಥದ್ದು. ತುಂಬ ಜೈ ಭೋಲೆನಾಥ್, ಹರ ಹರ್ ಮಹಾದೇವ್.
चलो भाई, चलो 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 चलो।
चलो, कैसे चलो, ये स्टक हो गया रोड।
एक लाइन निकलो जल्दी, जो घोड़ा आ गया पीछे से धक्का मारेगा अभी।
ಚಲೋ ಚಲೋ ಚಲೋ, ಆಗೆ ಚಲೋ. ಸ್ನೇಹಿತರೆ, ನಾವೀಗ ಭೀಂಬಲಿ ಹತ್ತಿರದಲ್ಲಿದ್ದೇವೆ. ಇಲ್ಲಿ ನಾವು ಒಂದು ಚಿಕ್ಕ ಬ್ರೇಕ್ ತೆಗೆದುಕೊಂಡ್ವಿ, ಏಕೆಂದರೆ ಇಲ್ಲಿಂದ Trekking ಭಾಳ ಕಷ್ಟಕರವಾಗಿತ್ತು. ಅದನ್ನು ಯಾವ ರೀತಿ ನಾವು ಟ್ರೆಕ್ಕಿಂಗನ್ನು ಮುಂದುವರಿಸಿದ್ವಿ, ಯಾವ ರೀತಿ ಕೇದಾರನಾಥನ ದರ್ಶನ ಮಾಡಿದ್ವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ.